ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channelಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಒಂದು ಸಣ್ಣ ಲೆಕ್ಕ ಮಾಡಿ ನೋಡೋಣ ಬನ್ನಿ. ನಿಮ್ಮ ಮೊಬೈಲ್ ನಂಬರಿಗೂ ನಿಮ್ಮ ವಯಸ್ಸಿಗೂ ಏನಾದರೂ ಸಂಬಂಧ ಇದೆಯಾ ನೋಡೋಣ. ಲೆಕ್ಕ ಮಾಡಿ ನೋಡಿದರೆ ನಿಮಗೇ ಆಶ್ಚರ್ಯ ಆಗ್ತದೆ. ಹಾಗಾದರೆ ಪೆನ್ನು ಪೇಪರ್ ತಗೊಳ್ಳಿ, ಸ್ಟಾರ್ಟ್ ಮಾಡೋಣವಾ? ನೀವು ರೆಡಿನಾ? ಹಾಗಾದರೆ ನಿಮ್ಮ ಮೊಬೈಲ್ನ ಕೊನೆಯ ಸಂಖ್ಯೆ ತಗೊಳ್ಳಿ. ಆ ಸಂಖ್ಯೆಗೆ 2ರಿಂದ ಗುಣಿಸಿ. ಸಿಕ್ಕಿದ ಉತ್ತರಕ್ಕೆ 5ನ್ನು ಕೂಡಿಸಿ. ಬಂದ ಉತ್ತರವನ್ನು 50ರಿಂದ ಗುಣಿಸಿ. ನಂತರ ಬಂದ ಉತ್ತರಕ್ಕೆ 1775ನ್ನು ಕೂಡಿಸಿ. ಕೂಡಿಸಿ ಬಂದ ಉತ್ತರದಿಂದ ನೀವು ಹುಟ್ಟಿದ ಇಸವಿಯನ್ನು ಕಳೆಯಿರಿ. ಕಳೆದ ನಂತರ ಈವಾಗ ನಿಮಗೆ 3 ಸಂಖ್ಯೆ ಸಿಗ್ತದೆ. ಅದರಲ್ಲಿ ಮೊದಲನೆಯದು ನಿಮ್ಮ ಮೊಬೈಲ್ ನಂಬರ್ ಆಗಿರ್ತದೆ. ಉಳಿದ 2 ಸಂಖ್ಯೆ ನಿಮ್ಮ ವಯಸ್ಸಾಗಿರ್ತದೆ. ಲೆಕ್ಕ ಮಾಡಿ ನೋಡಿದ್ರಲ್ವಾ? ಸರಿ ಅಂತಾದರೆ ಸರಿ ಅಂತ ಕಮೆಂಟ್ ಮಾಡಿ, ತಪ್ಪಾದರೆ ತಪ್ಪಂತ ಕಮೆಂಟ್ ಮಾಡಿ. ಧನ್ಯವಾದಗಳು.
ಉದಾಹರಣೆ ನೋಡಬೇಕು ಅಂತಾದರೆ ನಾನಿಲ್ಲಿ ಒಂದು ನಂಬ್ರ ತೆಕ್ಕೊಳ್ತೇನೆ. 5 ಅಂತ ತೆಕ್ಕೊಂಡೆ, ಫೋನ್ ನಂಬ್ರದ ಲಾಸ್ಟ್ ನಂಬರ್. ಅದಕ್ಕೆ ನಾನೀಗ 2ರಿಂದ ಗುಣಿಸಿದೆ, ಉತ್ತರ 10 ಬಂತು. ಹಾಗೆ 10ಕ್ಕೆ ನಾನು ಪ್ಲಸ್ 5 ಮಾಡಿದೆ, ಆಗ 15 ಬಂತು. ಇನ್ನು 15 ಗುಣಿಸು 50 ಮಾಡಬೇಕು, ಆಗ 750 ಬಂತು. ಇನ್ನು ಈ 750ಕ್ಕೆ ನಾವು ಪ್ಲಸ್ 1775 ಮಾಡಬೇಕು, ಆಗ 2525 ಬಂತು. ಇದರಿಂದ 1981 ಇಸವಿಯನ್ನು ಕಳಿಬೇಕು, ಆಗ 544 ಬಂತು. ನೋಡಿ, ಫಸ್ಟ್ ನಂಬರ್ 5, ಆಗ ನಾನು ನೋಡಿದ ಫೋನ್ ನಂಬರ್ 5, 44 ಇಯರ್.